ನಮಸ್ತೆ, ಹಸಿರು ಉಸಿರು ಚಾನಲ್ಗೆ ನಿಮಗೆಲ್ಲ ಸುಸ್ವಾಗತ. ನೋಡಿ, ಇವತ್ತು ನಾನು ನಮ್ಮನೆಯಲ್ಲಿ ಈ ಮಳೆಗಾಲದಲ್ಲಿ ಒಂದು ನುಗ್ಗೆ ಒಂದು ಎಂತ ಹೇಳ್ತಾರೆ ಅದಕ್ಕೆ, ಹರೆ ಒಂದು ಚಿಕ್ಕ ಕೋಲು ಥರ ಇರೋದನ್ನು ತಂದು ನೆಟ್ಟಿದ್ದು. ಅದು ಇವಾಗ ಹೇಗೊಂದು 6-7 ತಿಂಗಳೊಳಗೆ ಯಾವ ರೀತಿ ಮರ ಆಗಿ ಕಾಯಿ ಬಿಟ್ಟಿದೆ ಅಂತ ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಚಿಕ್ಕ ಜೂನ್ ಜುಲೈ ಹಾಗೆ ನಾನು ಇದನ್ನು ಮಳೆಗಾಲದಲ್ಲಿ ನೆಟ್ಟಿದ್ದಂಥದ್ದು. ಅದು ಇವಾಗ ಇಷ್ಟು ದೊಡ್ಡದಾಗಿ ಹೇಗೆ ಕಾಯಿ ಬಿಟ್ಟಿದೆ ಅಂತ ತೋರಿಸ್ತೀನಿ. ಇದೊಂದು ಸ್ವಲ್ಪ ಇದಕ್ಕೆಲ್ಲ ಹೆಸರುಗಳೆಲ್ಲ ನಂಗೆ ಅಷ್ಟಾಗಿ ಗೊತ್ತಿಲ್ಲ. ಇದು ನೋಡಿ ಎಷ್ಟೊಂದು ಉದ್ದ ಆಗುತ್ತೆ ಇದು. ಈ ರೀತಿಯಾಗಿ ಉದ್ದ ಆಗೋಂತಹ ನುಗ್ಗೆಕಾಯಿ. ಇದು ಎಲೆಗಳೆಲ್ಲ ಉದುರಿ ಹೋಯ್ತು. ಈಗ ತುಂಬಾ ಹೂ ಬಿಟ್ಟಿದೆ ನೋಡಿ, ಗಿಡ ತುಂಬ ಹೂ ಬಿಟ್ಟಿದೆ. ಇದನ್ನು ಪ್ರತಿ ವಾರ ಇದ್ರದ್ದು ಎಲೆಯನ್ನು ತೆಗೆದುಬಿಟ್ಟು ರೊಟ್ಟಿಗಾಗಲಿ ಯಾವುದಕ್ಕಾದ್ರು ಬಳಕೆ ಪಲ್ಯ ಮಾಡ್ತಿರ್ತೀನಿ. ಹಾಗಾಗಿ ಇದು ತುಂಬ ಎತ್ತರ ಹೋಗ್ಲಿಕ್ಕಾಗಲಿಲ್ಲ. ನಾನು ಸೊಪ್ಪು ಕೊಯ್ಯೋದ್ರಿಂದ ತುಂಬ ಕೆಳಗಡೆ ಕೂಡ ಅದು ಕಾಯಿ ಬಂದಿದೆ. ಇಲ್ಲೊಂದು ಕಾಯಿ ಇದೆ, ಅಲ್ಲೊಂದು ಕಾಯಿ ಇದೆ ನೋಡಿ, ಕಾಣಿಸುತ್ತೆ ಅನ್ಸುತ್ತೆ. ಇಲ್ಲೆಲ್ಲ ಸಣ್ಣ ಸಣ್ಣ ಮಿಡಿ ಬಿಟ್ಟಿದೆ, ಅದೆಲ್ಲ ಉದುರಿ ಹೋಯ್ತು ನೋಡಿ. ಹೂವು ಇನ್ನೂ ತುಂಬಾ ಬಿಟ್ಟಿದೆ ನೋಡಿ. ಇನ್ನೂ ಒಟ್ಟೊಂದು 4 ನುಗ್ಗೆ ಮರ ಆಗಿದೆ. ಇನ್ನು ನಾನು ಇನ್ನೊಂದೆಲ್ಲ ತೋರಿಸ್ತಾ ಹೋಗ್ತೀನಿ. ಇಲ್ಲಿದೆ ನೋಡಿ. ನಾನು ಒಟ್ಟು ಸುಮಾರು ಅಲ್ಲಿ ಇದ್ದಂತಹ ಒಂದು 4-5 ಕೋಲುಗಳನ್ನು ತಂದು ತಂದು ನೆಟ್ಟಿದ್ದೆ. ಅದರಲ್ಲಿ ಕೆಲವೊಂದು ಸತ್ತು ಹೋಗಿ ಕೆಲವೊಂದು ಮಾತ್ರ ಬದುಕಿದೆ. ಅದರೊಳಗೆ ತುಂಬಾ ಚೆನ್ನಾಗಾಗಿದೆ ಮಾತ್ರ. ಇದೊಂದು ಗಿಡ ನೋಡಿ, ಚಿಕ್ಕ ಗಿಡ ಆಗಿದೆ, ತುಂಬಾ ಇದಾಗಿದೆ. ಆದರೆ ಇದರಲ್ಲಿ ಹೂ ಬಿಟ್ಟಿದೆ, ಇನ್ನೂ ಕಾಯಿ ಬಿಡಲಿಲ್ಲ ನೋಡಿ. ಇಲ್ಲಿ ಎಷ್ಟು ಚೆನ್ನಾಗಿ ಇದ್ರದ್ದು ಎಲೆ ನೋಡ್ತಾ ಇದ್ರೇ ಖುಷಿ ಆಗುತ್ತೆ. ಇದು ನಾನು ಪಲ್ಯ ಎಲ್ಲ ಸುಮಾರು ಮಾಡಿದ್ದೀನಿ ಇದರಲ್ಲಿ, ಆದರೂ ಕೂಡ ಇದು ನಾನು ಕಿತ್ತಂಗೂ ಅದು ಚೆನ್ನಾಗಿ ಬರ್ತಾನೇ ಇದೆ. ಇದ್ರ ಬುಡ ಇಷ್ಟೊಂದು ದಪ್ಪ ಆಗಿದೆ. ಇದಕ್ಕೂ ಕೂಡ ಕೇವಲ 6-7 ತಿಂಗಳು ಅಷ್ಟೇ ಆಗಿದ್ದು, ಆದರೂ ಎಷ್ಟೊಂದು ಚೆನ್ನಾಗಿ. ನುಗ್ಗೆ ಗಿಡ ತುಂಬ ಬೇಗ ಬರುತ್ತೆ. ಹಾಗೆ ಇದ್ರದ್ದು ಮೇಂಟೆನೆನ್ಸ್ ಕಷ್ಟ, ಗಾಳಿಯೆಲ್ಲ ಬಂದಾಗ ಬಿದ್ದೋಗುತ್ತೆ. ಈ ರೀತಿಯಾಗಿ ನೀವು ಚಿಕ್ಕದಾಗಿ ಮಾಡಿಕೊಂಡ್ರೆ ಅಷ್ಟೊಂದು ರಗಳೆ ಇರಲ್ಲ, ತುಂಬ ಅಗಲವಾಗಿ ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ. ಈ ರೀತಿ ನೀವು ಎತ್ತರ ಹೋಗ್ಲಿಕ್ಕೆ ಬಿಡದೆ ಅದರದ್ದು ಸೊಪ್ಪೆಲ್ಲ ತೆಗಿತಾ ಬಂದರೆ ಎಷ್ಟು ಚೆನ್ನಾಗಾಗುತ್ತೆ. ಇದ್ರ ಸೊಪ್ಪು ಕೂಡ ತುಂಬಾ ಒಳ್ಳೆಯದಂತೆ ಆರೋಗ್ಯಕ್ಕೆ. ಇದು ಅವಾಗವಾಗ ಸೇವನೆ ಮಾಡಿದ್ರೆ ತುಂಬ ಒಳ್ಳೆಯದಂತಾರೆ. ನಾನು ಇದನ್ನು ಹೆಚ್ಚಾಗಿ ಬಳಸ್ತೀನಿ ನೋಡಿ. ಅಲ್ಲೊಂದು ಇದೆ ಪಕ್ಕದಲ್ಲಿ, ನಿಮಗೆ ಕಾಣಿಸುತ್ತೆ ಅನ್ಸುತ್ತೆ. ಇಲ್ಲೊಂದು ಪುಟ್ಟ ಗಿಡ, ಇದರಲ್ಲಿ ಇಷ್ಟು ಪುಟ್ಟ ಗಿಡದಲ್ಲೂ ಕೂಡ ಹೂ ಬಂದಿದೆ. ನಾನು ಆದಷ್ಟು ಈ ಹೂವನ್ನೆಲ್ಲ ತೆಗೆದೆ, ಸಣ್ಣದಲ್ಲ ಇನ್ನೂ ಗಿಡ ಅಂತ. ಇದಷ್ಟೊಂದು ಎಲ್ಲ ಒಟ್ಟಿಗೆ ನೆಟ್ಟಿದ್ದು, ಇದಿನ್ನೂ ಚಿಕ್ಕದಾಗೇ ಇದೆ. ಚಿಕ್ಕದಾದರೂ ಹೂವೆಲ್ಲ ಬಂದಿದೆ ನೋಡಿ. ಇನ್ನೊಂದು ಆಚೆ ಕಡೆ ಇದೆ.
ನುಗ್ಗೆ ಗಿಡದಲ್ಲಿ ಎಲೆಯಿಂದ ಹಿಡಿದು ಎಲ್ಲದೂ ಕೂಡ ಅದರದ್ದು ಉಪಯೋಗ ಇದೆ. ಹೂವು, ಎಲೆ ಹಾಗೆ ಕಾಯಿ ಎಲ್ಲವನ್ನು ಕೂಡ ನಾವು ಬಳಸ್ಬೋದು. ಅಲ್ಲೊಂದು ನುಗ್ಗೆ ಗಿಡ ಇದೆ, ತೋರಿಸ್ತೀನಿ. ಇದ್ರದ್ದು ಸಾಂಬಾರು, ಪಲ್ಯ ಹಾಗೆ ಸಾರು ಕೂಡ ನುಗ್ಗೆ ಕಾಯಲ್ಲಿ ಮಾಡ್ಬೋದು. ಹಾಗೆ ನುಗ್ಗೆ ಹೂವಲ್ಲಿ ಕೂಡ ಸಾಂಬಾರು ಮಾಡ್ಬೋದು. ಅದಕ್ಕೆ ತೊಗರಿ ಬೇಳೆಯನ್ನು ಹಾಕಿಬಿಟ್ಟು ಸಾಂಬಾರು ಮಾಡಿದ್ರೆ ತುಂಬ ಚೆನ್ನಾಗಾಗತ್ತೆ. ಹಾಗೆ ಬೋಂಡವನ್ನು ಕೂಡ ಮಾಡ್ತಾರಂತೆ, ಅಂದರೆ ಬಜ್ಜಿನ. ನಾನು ಮಾಡಲಿಲ್ಲ, ಟ್ರೈ ಮಾಡಬೇಕಿನ್ನು. ನೋಡಿ, ಇದ್ರದ್ದು ಅಷ್ಟೇ, ಇದು ಎಲ್ಲವನ್ನು ಒಟ್ಟಿಗೆ ನೆಟ್ಟಿದ್ದಾದರೂ ಇದು ಅಷ್ಟೊಂದು ಚೆನ್ನಾಗಿ ಬರಲಿಲ್ಲ. ಇಲ್ಲಿ ತುಂಬ ಬಿಸಿಲು ಬರುತ್ತೆ. ಆದರೆ ಇದ್ರದ್ದು ಹೂವು ಮಾತ್ರ ತುಂಬಾ ಬಿಟ್ಟಿದೆ. ಒಂದೇ ಒಂದು ಕಾಯಿ ಆಗಲಿಲ್ಲ, ಹೂವು ಸುಮಾರು ಬಿಡ್ತು. ನುಗ್ಗೆ ಗಿಡಕ್ಕೆ ಹೆಚ್ಚಿಗೆ ನೀರು ಬೇಕಾ ಅಥವಾ ಬೇಡವಾ ಎಂಬುದು ನಂಗೆ ಅಷ್ಟು ಮಾಹಿತಿ ಇಲ್ಲ. ತಿಳಿದವ್ರು ಯಾರಿದ್ದರೆ ಹೇಳಿ. ನಾನು ಇದಕ್ಕೆ ಸ್ವಲ್ಪ ಪ್ರಮಾಣದಲ್ಲಿ ನೀರು ಕೊಡ್ತೀನಿ. ಇಲ್ಲಿ ತುಂಬ ಬಿಸಿಲು ಬರುತ್ತೆ. ನಾನು ಆಗ ತೋರಿಸಿದ್ನಲ್ಲ, ಅಲ್ಲೂ ಬಿಸಿಲು ಬರುತ್ತೆ, ಆದರೆ ಕೂಡ ಅಲ್ಲಿ ಸ್ವಲ್ಪ ಮರದ ನೆರಳಿದೆ. ಇಲ್ಲಿ ಮರದ ನೆರಳು ಆಚೆ ಕಡೆಯಿಂದ ಬರಲ್ಲ. ಇಲ್ಲೂ ಮರ ಇದೆ, ಆದರೆ ಪೂರ್ವ ಈಚೆಗಿರೋದ್ರಿಂದ ಇಲ್ಲಿಂದ ಬಿಸಿಲು ಹೊಡೆಯೋದ್ರಿಂದ ತುಂಬಾ ಬಿಸಿಲು ಬರುತ್ತೆ. ಹಾಗಾಗಿ ಗಿಡ ಬೇಗ ಹೂ ಬಂತೇನೋ ಗೊತ್ತಿಲ್ಲ. ಅದು ತುಂಬಾ ಹಿಂದೆಯೇ ಹೂ ಬಂದಿದೆ, ಕಾಯಿ ಮಾತ್ರ ಆಗಲಿಲ್ಲ. ಇವೆಲ್ಲ ಲೇಟಾಗಿ ಹೂ ಬರ್ತಾಯಿದೆ. ಸರಿ ಫ್ರೆಂಡ್ಸ್, ಮುಂದಿನ ವೀಡಿಯೋದಲ್ಲಿ ಇನ್ನೂ ಹಲವಾರು ನನ್ನ ಗಿಡದ ಬಗ್ಗೆ ನಿಮ್ಗೆ ಪರಿಚಯ ಮಾಡಿಕೊಡ್ತಾ ಭೇಟಿಯಾಗೋಣ. ಧನ್ಯವಾದಗಳು. ನನ್ನ ಚಾನಲನ್ನು subscribe ಮಾಡಿ ವೀಕ್ಷಿಸೋದಕ್ಕೆ ಅನಂತಪೂರ್ವಕ ಧನ್ಯವಾದಗಳು.